ಗಂಟು ನನಗೆ ಗೊತ್ತು.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ? 1 ಲಕ್ಷ. ಹಲ್ಲು ಇನ್ನೂ ಆಗಿಲ್ಲ.
ಎಲ್ಲ ಆಗಿಲ್ಲ.
ಹೌದಾ? 1 ಲಕ್ಷ. ಅವು
1.80.
1.80. ಹಲ್ಲು?
ಅಲ್ಲ, ಈಗ ಒಂದೊಂದಕ್ಕೆ.
ಹೌದಾ? ಏನು 2 ವರ್ಷದ ಮೇಲೆ ಅಲ್ವಾ? ಹ್ಞೂ. ಯಾವ ಗೌಡ್ರೆ?
ನಮ್ದು ಕೇರ್ಪಡೆ.
KR ಪೇಟೆ. ಓ ಹೋ ಹೋ, ಮೈಸೂರು ಜಿಲ್ಲೆ.
ಹಾಂ ಹಾಂ, ನಾವು ಅಲ್ಲಿಂದ ಬಂದ್ವಿ.
ಹಾಂ, ಅಲ್ಲಿಂದ ಬಂದ್ರಿ. ಈಗ ಬೇಬಿ ಜಾತ್ರೆ ಯಾವಾಗ?
ಬೇಬಿ ನಡೀತದೆ ಈಗ ಶಿವರಾತ್ರಿ 26ಕ್ಕೆ.
ಯಾವಾಗ? 26ಕ್ಕಲ್ವ? ಮೊನ್ನೆ ಯಾರೋ ಬಂದರು KR ಪೇಟೆಯವರು, ಆಂಧ್ರವರು. ಅದು ದೊಡ್ಡ ಜಾತ್ರೆ ಅಲ್ವಾ ಬೇಬಿನೇ? ಹ್ಞೂ ಹ್ಞೂ ಹ್ಞೂ. ಇದಾದ್ಮೇಲೆ ಅಲ್ಲಿಗೆ ಹೋಗ್ಬಿಡ್ತೀರಾ? ಹ್ಞೂ ಹ್ಞೂ ಹ್ಞೂ.
ಏನು ಪರವಾಗಿಲ್ಲ ವ್ಯಾಪಾರ ಹೆಂಗೆ ಅಲ್ವಾ?
ಈ ವ್ಯಾಪಾರ
ಹಾಂ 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 ಅಲ್ವಾ?
ಬುಗ್ಗ ಹೇಮಗಿರಿ ನಡೆದಂಗೆ ವ್ಯಾಪಾರ ನಡೀತು.
ಹಾಂ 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 ಸುಮಾರು ಜನ ಹಂಗಂದ್ರು ಅಲ್ವಾ?
ಬುಗ್ಗ ಹೇಮಗಿರಿ ಚೆನ್ನಾಗಿ ನಡೀತು.
ಹಾಂ ಹಾಂ.
ಅಲ್ಲಿ ಏನು ಹೇಳಿ ಘಾಟಿ ಬಂದರು,
ಘಾಟಿಗೆ ಬಂದಿದ್ದೀರಾ? ಘಾಟಿಗೆ ಬಂದಿದ್ದೀರಾ? ಘಾಟಿಗೆ ಬರಲಿಲ್ಲ.
ಗಾಡಿ ನಾವು ಬೈದ್ರು, ಅವರು ಸ್ನೇಹಿತರು ಹೋಗಿದ್ರು.
ಹೌದಾ? ಹೌದಾ? ಹಾಂ ಹಾಂ ಹಾಂ. ಪರವಾಗಿಲ್ಲ ಅಲ್ವಾ ಘಾಟಿ ವ್ಯಾಪಾರ ಅಲ್ವಾ? ಹ್ಞೂ ಹ್ಞೂ ಹ್ಞೂ. ಆ ಜಾತ್ರೆ ಕಂಪೇರ್ ಮಾಡಿದರೆ ಈ ಜಾತ್ರೆ ಸ್ವಲ್ಪ ವ್ಯಾಪಾರ ಸ್ವಲ್ಪ ಸ್ವಲ್ಪ.
ವ್ಯಾಪಾರ ಕಮ್ಮಿ ಒಂದು ಸ್ವಲ್ಪ. ಆ ವ್ಯಾಪಾರಕ್ಕೆ ವ್ಯಾಪಾರ. ಏನೋ ನಾನು ಕಾಯಸ್ಪಟ್ಟು ಬಂದಿದ್ದೀನಿ.